ಗೆಳೆಯರೇ, ನಮ್ಮ ಆಧಾರ್ ಕಾರ್ಡ್ನ ಒಂದು ವ್ಯಾಲಿಡಿಟಿನ ಚೆಕ್ ಮಾಡೋದು ಹೇಗೆ ಅಂತ ಚರ್ಚೆ ಮಾಡೋಣ. ಆಧಾರ್ ಕಾರ್ಡ್ನ ಒಂದು ಸ್ಟೇಟಸ್ ಏನು ಆ್ಯಕ್ಟಿವ್ ಇದೆಯಾ ಅಥವಾ ಏನಾದರೂ ತೊಂದರೆ ಇದೆಯಾ ಅಥವಾ ಏನಾದರೂ ಅಪ್ಡೇಟ್ ಮಾಡೋದು ಏನಾದರೂ ಪೆಂಡಿಂಗ್ ಇದೆಯಾ, ಈ ರೀತಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳ್ತೀನಿ. ಕ್ರೋಮ್ ಬ್ರೌಸರ್ನಲ್ಲಿ ಹೋಗ್ಬಿಟ್ಟು ಮೈ ಆಧಾರ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಯಾವುದಾದ್ರೂ ಕ್ರೋಮ್ ಅಲ್ಲ, ಕ್ರೋಮ್ ಇದ್ದರೂ ಅಥವಾ ಯಾವುದಾದ್ರೂ ಒಂದು ಬ್ರೌಸರ್ನಲ್ಲಿ ಹೋಗಿ ಮೈ ಆಧಾರ್ ಅಂತ ಗೂಗಲ್ನಲ್ಲೂ ಕೂಡ ಸರ್ಚ್ ಮಾಡಬಹುದು. ಮಾಡಿದ ನಂತರದಲ್ಲಿ ಮೇಲ್ಗಡೆ ಬರುವಂಥ ಒಂದು ಮೈ ಆಧಾರ್ನ ಒಂದು ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಈ ರೀತಿ ಓಪನ್ ಆಗುತ್ತೆ. ಮೈ ಆಧಾರ್ನ ವೆಬ್ಸೈಟ್ ಓಪನ್ ಆದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬನ್ನಿ. ಬಂದ ನಂತರದಲ್ಲಿ ಇಲ್ಲಿ ಒಂದು ಆಪ್ಷನ್ ಇರುತ್ತೆ, ಏನಂದರೆ ಇಲ್ಲಿದೆ ನೋಡಿ, ಇಲ್ಲಿ ಒಂದು ನಿಮಿಷ, ಇಲ್ಲಿ ಗೆಟ್ ಆಧಾರ್ ಅಂತ ಏನಿದೆ, ಇಲ್ಲಿ ಗೆಟ್ ಆಧಾರ್ ಅಂತ ಇದೆಯಲ್ಲ, ಇದೇ ಒಂದು ವಿಭಾಗದಲ್ಲಿ ಅಥವಾ ಸೆಕ್ಷನ್ನಲ್ಲಿ ಇಲ್ಲಿ ಚೆಕ್ ಆಧಾರ್ ಸ್ಟೇಟಸ್ ಅಂತ ಒಂದು ಆಪ್ಷನ್ ಕೊಟ್ಟಿರ್ತಾರೆ. ಚೆಕ್ ಆಧಾರ್ ಸ್ಟೇಟಸ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇನ್ನು ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿ. ಮಾಡಿದ ನಂತರದಲ್ಲಿ ಚೆಕ್ Aadhaar Validity ಅನ್ನುವಂಥ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಚೆಕ್ Aadhaar Validity, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಒಂದು ಆಧಾರ್ ನಂಬರ್ನ ಮೇಲ್ಗಡೆ ಇಲ್ಲಿ ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ಇಲ್ಲಿ ಕ್ಯಾಪ್ಚಾ ಕೋಡ್ ಇರುತ್ತೆ ಸ್ನೇಹಿತರೆ. ಆ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಕೆಳಗಡೆ ಎಂಟರ್ ಕ್ಯಾಪ್ಚಾ ಅಂತ ಏನಿದೆ ಅದೇ ರೀತಿ ಸೇಮ್ ಟು ಸೇಮ್ ಹಾಕಬೇಕು. ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲು, ಸ್ಮಾಲ್ ಇದ್ದರೆ ಸ್ಮಾಲು, ನಂತರದಲ್ಲಿ ನಂಬರ್ಸ್ ಇದ್ದರೆ ನಂಬರ್ಸು, ಈ ರೀತಿ ಸೇಮ್ ಟು ಸೇಮ್ ಹಾಕಬೇಕು. ಆಧಾರ್ ಕಾರ್ಡ್ ನಂಬರ್ ಎರಡನ್ನೂ ಹಾಕಿ ಈ ರೀತಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿ ರೈಟ್ ಮಾರ್ಕ್ ಬರ್ತಾ ಇದೆ ಮೇಲ್ಗಡೆ. ನಂತರದಲ್ಲಿ ಎಕ್ಸಿಸ್ಟ್ ಅಂದರೆ ಇಲ್ಲಿ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಇಲ್ಲ, ಆಧಾರ್ ವೆರಿಫಿಕೇಷನ್ ಕಂಪ್ಲೀಟೆಡು. ಇಲ್ಲಿ ನೋಡಿ ಯಾವ ಏಜ್ ಗ್ರೂಪ್ ಅನ್ನೋದು ತೋರಿಸ್ತಾ ಇದೆ, ಮೇಲು ಅಥವಾ ಕರ್ನಾಟಕ ಯಾವ ಒಂದು ಸ್ಟೇಟು ಅಥವಾ ಮೊಬೈಲ್ ನಂಬರ್ನ ಕೊನೆಯ ಅಂಕಿಗಳನ್ನು ಕೂಡ ತೋರಿಸ್ತಾ ಇದೆ. ಈ ರೀತಿ ನಾವು ಆಧಾರ್ನ ಒಂದು ಸ್ಟೇಟಸ್ನ ಸಂಪೂರ್ಣವಾಗಿ ಚೆಕ್ ಮಾಡಬಹುದು.